ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ, ನಮ್ಮ ಭಾರತ ತಂಡದವರು ಇವಾಗ ಟೆಸ್ಟ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಯಾವಾಗ ಮತ್ತೆ ಯಾವಾಗ, ಹಾಗೇನೆ ಇಲ್ಲಿ ಒಬ್ಬ ದೊಡ್ಡ ಡೇಂಜರ್ ಆಟಗಾರ ಈ ಟೆಸ್ಟ್ನಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಅವರು ಯಾರು, ಯಾಕೆ ಹೋಗ್ತಾ ಇದ್ದಾರೆ, ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾ ವಿರುದ್ಧ ಯಾವಾಗ ಮತ್ತು ಯಾವ ಸಮಯದಲ್ಲಿ ಟೆಸ್ಟ್ ಪಂದ್ಯ ಆಡ್ತಾರೆ ಎಂಬುದು ಕೂಡ ಸಂಪೂರ್ಣ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ ರೀ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆದ್ರೇ ಲೈವ್ ಆಗಿ ಅಪ್ಡೇಟ್ ತರಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ ಈಗಾಗಲೇ ಭರ್ಜರಿಯಾಗಿ ನಮ್ಮ ಭಾರತ ತಂಡದವರು ಟೆಸ್ಟ್ನಲ್ಲಿ ಈಗ ಮೊದಲು ಬಾಂಗ್ಲಾದೇಶ ವಿರುದ್ಧ ಆಡ್ತಾರೆ. ಹಾಗೆಯೇ 3 ODI ಪಂದ್ಯ ಇದೆ, ಈ 3 ODI ಪಂದ್ಯ ಆಡ್ತಾರೆ. ಹಾಗೆಯೇ ಅದಕ್ಕಿಂತ ಮುಂಚೆ ಒಂದು ದಿಲೀಪ್ ಟ್ರೋಫಿ ನಡೀತಾ ಇದೆ. ಇಲ್ಲಿ 4 ತಂಡಗಳು ಭಾಗವಹಿಸ್ತಾ ಇದ್ದಾರೆ. ಮುಂದಿನ ತಿಂಗಳು 5ನೇ ತಾರೀಕಿಗೆ ಪ್ರಾರಂಭ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ಭಾರತ ತಂಡದವರು ಡೇಂಜರ್ ಆದಂಥ ಆಟಗಾರರು ಮತ್ತೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವ್ರು ಯಾರ್ಯಾರು ಕೊಡ್ತಾ ಇದ್ದಾರೆ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ಹಾಗೆಯೇ ಇವಾಗ ಟೆಸ್ಟ್ ಕರಿಯರ್ದಿಂದ ಅಂದರೆ ಆಸ್ಟ್ರೇಲಿಯಾ border Gavaskar trophy ಇದೆ, ಈ ಟ್ರೋಫಿ ನಡೀತಾ ಇದೆ. ಹಾಗಾಗಿ ಈ ಟ್ರೋಫಿಯಲ್ಲಿ ಮೇನ್ ಆಗಿ ಪ್ಯಾಟ್ ಕಮಿನ್ಸ್ ಅವರು 8 ತಿಂಗಳ ರೆಸ್ಟ್ ತಗೋತಾ ಇದ್ದಾರೆ. ಯಾಕಂದರೆ ಇವರು ಡೇಂಜರ್ ಆಟಗಾರ. ನೋಡಿರ್ಬೋದು, ಹೋದ ವರ್ಷ ನಾವು ಇವ್ರ ವಿರುದ್ಧನೇ WTC final ವಿರುದ್ಧ ಪ್ಯಾಟ್ ಕಮಿನ್ಸ್ ಅವರ ಒಂದು ನೇತೃತ್ವದಲ್ಲಿ ಗೆದ್ದಂಥ ಆಸ್ಟ್ರೇಲಿಯಾ ತಂಡ. ಹಾಗಾಗಿ ನಮ್ಮ ಭಾರತ ತಂಡ ಸೇಡು ತೀರಿಸ್ಕೋಬೇಕಂತ ಅಂದ್ಕೊಂಡಿದ್ರು. ಆದರೂ ಕೂಡ ಪ್ಯಾಟ್ ಕಮಿನ್ಸ್ ಅವರು ಈ ಟೆಸ್ಟ್ನಿಂದ ಹೊರಗಡೆ ಉಳಿತಾರೆ ಅಂತ ಕೂಡ ಒಂದು ಸಂದೇಶ ಕೂಡ ಬರ್ತಾ ಇದೆ. ಅವರು 8 ತಿಂಗಳು ರೆಸ್ಟ್ ಕೂಡ ತಗೋತಾ ಇದ್ದಾರೆ. ಯಾಕಂದರೆ ರೆಸ್ಟ್ ತೆಗೆದುಕೊಂಡು ಬಂದು ಮತ್ತೆ ಒಳ್ಳೆ ಒಳ್ಳೆ ಸೀರೀಸ್ಗಳನ್ನು ಗೆದ್ದಿದ್ದಾರೆ. ಒಂದು ಅದ್ಭುತವಾದಂಥ ನೋಡಿರ್ಬೋದು, IPLನಲ್ಲಿ SRS ಜೊತೆಗೆ ಕೂಡಿ ಒಂದು ಒಳ್ಳೆ ರೀತಿಯಾಗಿ ಫೈನಲ್ವರೆಗೂ ಹೋಗಿದ್ದಾರೆ. border Gavaskar trophy final ಗೆಲ್ಲಿಸಿದ್ದಾರೆ, ಅನೇಕ ಟ್ರೋಫಿ ಗೆಲ್ಲಿಸಿದ್ದಾರೆ. ಇಲ್ಲಿ ಯಾರಂದರೆ ಪ್ಯಾಟ್ ಕಮಿನ್ಸ್ ಅವರು. ಹಾಗಾಗಿ ಇವರು 8 ತಿಂಗಳ ಒಂದು ರೆಸ್ಟ್ ಕೂಡ ಪಡಿತಾ ಇದ್ದಾರೆ. ಆದರೆ ಭಾರತ ತಂಡದವರು ಮತ್ತೆ ರೆಡಿ ಆಗ್ತಾ ಇದ್ದಾರೆ. border Gavaskar trophy ಗೆದ್ರೆ ನಾವು WTC ಫೈನಲ್ಗೆ ಹೋಗಬೇಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಂದು ಅದ್ಭುತವಾದಂಥ ನ್ಯೂಸ್ ಇದೆ. ಹಾಗಾಗಿ ಮತ್ತೆ ನಮ್ಮ ಭಾರತ ತಂಡ ಇದೆ. ಹಾಗೆ ಮೊದಲ ಪಂದ್ಯ 22ರಿಂದ 26ರವರೆಗೆ ನವೆಂಬರ್ ಪರ್ತ್ನಲ್ಲಿ ಈ ಪಂದ್ಯ ನಡೀತೆ. ಹಾಗಾಗಿ ಎರಡನೇ ಪಂದ್ಯ ನಡೀತಾ ಇದೆ. ನೋಡ್ಬೋದು, ಒಟ್ಟಾರೆಯಾಗಿ 6ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೂ ಡಿಸೆಂಬರ್, ಅಂದರೆ ಡಿಸೆಂಬರ್ 6ನೇ ತಾರೀಕು 10ನೇ ತಾರೀಕಿನವರೆಗೆ ಈ ಪಂದ್ಯ ನಡೀತಾ ಇದೆ ಅಂತ ಕೂಡ ಈ ಪಂದ್ಯ ನಡೀತಾ ಇದ್ದು ಅಡಿಲೇಡ್ನಲ್ಲಿ ನಡೀತಾ ಇದೆ. ಈ ಗ್ರೌಂಡ್ನಲ್ಲಿ ಸ್ಪಿನ್ನರ್ಗಳ ಹಾವಳಿ ನಡೀತಾ ಇದೆ ಅಂತ ಕೆಲವೊಬ್ರು ಹೇಳ್ತಾರೆ. ನಮ್ಮ ಅಭಿಪ್ರಾಯದ ಪ್ರಕಾರ ಆಸ್ಟ್ರೇಲಿಯಾ ಬೌನ್ಸ್ ಪಿಚ್ಚಿಗೆ ಹೆಸರುವಾಸಿಯಾಗಿದ್ದಾರೆ. ಅಲ್ಲಿ ಸ್ಪೀಡರ್ಗಳು ಬಹಳ ಮುಖ್ಯವಾಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಮೂರನೇ ಪಂದ್ಯ ಆಡ್ತೀವಿ 14 ತಾರೀಕಿನಿಂದ 18ನೇ ತಾರೀಕಿನವರೆಗೂ ಡಿಸೆಂಬರ್ ಸ್ನೇಹಿತರೆ, ಡಿಸೆಂಬರ್ 14ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೂ ಆಡ್ತೀವಿ. ಈ ಪಂದ್ಯ ಕೂಡ ನೋಡಿರ್ಬೋದು, ಬ್ರಿಸ್ಬೇನ್ನಲ್ಲಿ ನಡೀತಾ ಇದೆ. ಎಲ್ಲ ಪಂದ್ಯ ಆಸ್ಟ್ರೇಲಿಯಾದಲ್ಲೇ ನಡೆಯುವುದರಿಂದ ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾಕ್ಕೆ ಹೋಗಲೇಬೇಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಮತ್ತೆ 26ನೇ ತಾರೀಕಿನಿಂದ 36ನೇ ತಾರೀಕು ಡಿಸೆಂಬರ್ ಈ ಪಂದ್ಯ ಕೂಡ ಇಂಪಾರ್ಟೆಂಟ್ ಆದಂಥ 4ನೇ ಪಂದ್ಯ. ಈ ಪಂದ್ಯ ಕೂಡ ನಡೀತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಕೊನೆಯ ಪಂದ್ಯ ಒಟ್ಟಾರೆಯಾಗಿ 5 ಟೆಸ್ಟ್ ಆಡ್ತಾ ಇದ್ದಾರೆ. ಒಂದು 4 ಟೆಸ್ಟ್ ಇದು, ಇವಾಗ ಒಂದು ಎಕ್ಸ್ಟ್ರಾ ಕೂಡ ಮಾಡ್ಕೊಂಡಿದ್ದಾರೆ. ಇದೊಂದು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದಾಗಿದೆ. ಈ 5ನೇ ಪಂದ್ಯ ಆಡ್ತೀವಿ 3ನೇ ಜನವರಿ 7ನೇ ತಾರೀಕಿನವರೆಗೂ ಆಡ್ತೀವಿ. 3ರಿಂದ 7ನೇ ಜನವರಿವರೆಗೂ ಈ ಪಂದ್ಯ ನಡೀತಾ ಇದೆ. ಈ ಪಂದ್ಯ ನಡೀತಾ ಇದ್ದು ಸಿಡ್ನಿಯಲ್ಲಿ ನಡೀತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಒಟ್ಟಾರೆಯಾಗಿ ಟೈಮ್ ಟೇಬಲ್ ಒಂದು ನಿಮಗೆ ತಿಳಿಸಿದ್ದೀನಿ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.